RCB, RCB, RCB ಸದ್ಯ ಎಲ್ಲೆಡೆ ಕೇಳಿಬರುತ್ತಿರುವ ಏಕೈಕ ಹೆಸರು. ಮುಗಿಲೆತ್ತರಕ್ಕೆ ಮೊಳಗುತ್ತಿರುವ ಅಸಂಖ್ಯಾತ ಅಭಿಮಾನಿಗಳ ಜಯಘೋಷ, ಕ್ರೀಡಾಭಿಮಾನಿಗಳ ಹೃದಯದಲ್ಲಿ ಲಬ್ಡಬ್ ಅಂತ ಬಡಿದುಕೊಳ್ಳುತ್ತಿರುವ ಸೌಂಡ್. ಹೌದು ವೀಕ್ಷಕರೇ, ಐಪಿಎಲ್ ಇತಿಹಾಸದಲ್ಲಿ ಒಂದು ಬಾರಿಯೂ ಆರ್ಸಿಬಿ ಐಪಿಎಲ್ ಟ್ರೋಫಿ ಎತ್ತಿ ಹಿಡಿಯದೇ ಇರಬಹುದು. ಆದರೆ ಫ್ಯಾನ್ಸ್ ಕ್ರೇಜ್ಗೆ ಬರ ಇಲ್ಲ. ಅಭಿಮಾನಿಗಳ ಸಂಖ್ಯೆ ಕಿಂಚಿತ್ತೂ ಕಡಿಮೆಯಾಗಿಲ್ಲ. ಅದರಲ್ಲೂ ಆರ್ಸಿಬಿ ಈ ಸೀಸನ್ನಲ್ಲಿ ಸತತ 2 ಜಯ ಗಳಿಸಿ ಹ್ಯಾಟ್ರಿಕ್ ಗೆಲುವಿನ ನಿರೀಕ್ಷೆಯಲ್ಲಿದೆ. ಇವತ್ತು ಅದು ಸಾಬೀತು ಕೂಡ ಆಗಬಹುದೇನೋ. ಹೀಗೆ ಇವತ್ತು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆರ್ಸಿಬಿ ಫೀವರ್ ಜಾಸ್ತಿ ಆಗಿದ್ರೆ, ಇತ್ತ ಮೈಸೂರು ಜಿಲ್ಲೆ HD ಕೋಟೆ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ದೇಸಿ ಕ್ರಿಕೆಟ್ ಫೀವರ್ ತುಸು ಹೈ ಲೆವೆಲ್ನಲ್ಲೇ ಇತ್ತು. ಕ್ರೀಡಾಪಟುಗಳ ಸಂಖ್ಯೆ ಒಂದೆಡೆ ಜಮಾಯಿಸಿತ್ತು. ಇದಕ್ಕೆ ವೇದಿಕೆ ಕಲ್ಪಿಸಿಕೊಟ್ಟಿದ್ದು ಫ್ರೆಂಡ್ಸ್ ಪ್ರೀಮಿಯರ್ ಲೀಗ್. ಹೌದು, ಯುಗಾದಿ ಹಬ್ಬದ ಪ್ರಯುಕ್ತ ಫ್ರೆಂಡ್ಸ್ ಪ್ರೀಮಿಯರ್ ಲೀಗ್ ಸೀಸನ್ 1 ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸಿದೆ. ಏಪ್ರಿಲ್ 6ರವರೆಗೆ ನಡೆಯಲಿರುವ ಟೂರ್ನಿಗೆ ಇಂದು ಅದ್ಧೂರಿ ಆರಂಭ ಸಿಕ್ಕಿದೆ. ಟೂರ್ನಿ ಆಯೋಜಕರಿಗೆ ಗಣ್ಯ ವ್ಯಕ್ತಿಗಳ ವೆಲ್ ವಿಶಸ್ ಸಿಕ್ಕಿದೆ. ಕ್ರಿಕೆಟ್ ಅಭಿಮಾನಿಗಳ ಸಪೋರ್ಟ್ ಸಿಕ್ಕಿದೆ. ಒಂದು ಶುಭ ಕಾರ್ಯಕ್ಕೆ ಇನ್ನೇನು ಬೇಕು ಹೇಳಿ? HD ಕೋಟೆ ತಾಲೂಕು ಅಭಿವೃದ್ಧಿಯಲ್ಲಿ ಹಿಂದುಳಿದಿರಬಹುದು, ಆದರೆ ಕ್ರೀಡಾ ಕ್ಷೇತ್ರದಲ್ಲಿ ಒಂದು ಹೆಜ್ಜೆ ಮುಂದೆನೇ ಇದೆ. ಅದಕ್ಕೆ ಈ ಟೂರ್ನಿಯೇ ಸಾಕ್ಷಿ. ಹೌದು, ಕ್ರಿಕೆಟ್ ಕ್ಷೇತ್ರವನ್ನು ಜೀವಂತವಾಗಿರಿಸಲು, ಕ್ರೀಡಾಸಕ್ತರನ್ನು ಪ್ರೋತ್ಸಾಹಿಸಲು ಫ್ರೆಂಡ್ಸ್ ಪ್ರೀಮಿಯರ್ ಲೀಗ್ ಕ್ರಿಕೆಟ್ tourney ಆಯೋಜಿಸಿದೆ. 5 ದಿನಗಳ ಕಾಲ ನಡೆಯುವ ಕ್ರಿಕೆಟ್ ಪಂದ್ಯಾವಳಿಗೆ ಪುರಸಭೆ ಸದಸ್ಯ ಐಡಿಯಾ ವೆಂಕಟೇಶ್, ತಾರಕ್ ಫಂಕ್ಷನ್ ಹಾಲ್ ಮಾಲೀಕ ಕುಮಾರ್, ಜಿಮ್ ಯಶವಂತ್ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಬಳಿಕ ಮೈದಾನಕ್ಕೆ ತೆರಳಿ ಕ್ರಿಕೆಟ್ ಆಟಗಾರರಿಗೆ ಶುಭಾಶಯ ಕೋರಿದ್ರು. ಬಳಿಕ ಬ್ಯಾಟ್ ಬೀಸುವ ಮೂಲಕ ಫ್ರೆಂಡ್ಸ್ ಪ್ರೀಮಿಯರ್ ಲೀಗ್ ಸೀಸನ್ 1ಕ್ಕೆ ಅಧಿಕೃತವಾಗಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಪುರಸಭೆ ಸದಸ್ಯ ಐಡಿಯಾ ವೆಂಕಟೇಶ್, ತಾರಕ್ ಫಂಕ್ಷನ್ ಹಾಲ್ ಮಾಲೀಕ ಕುಮಾರ್, ಜಿಮ್ ಯಶವಂತ್, ಕ್ರಿಕೆಟ್ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸಲು ಟೂರ್ನಿ ಆಯೋಜಿಸಿರುವುದು ನಿಜಕ್ಕೂ ಶ್ಲಾಘನೀಯ. ಆಯೋಜಕರಿಗೆ ಒಳ್ಳೆಯದಾಗಲಿ, ಇದೇ ರೀತಿ ಮತ್ತಷ್ಟು ಟೂರ್ನಿಗಳನ್ನು ಆಯೋಜಿಸಲಿ ಅಂತ ಶುಭ ಹಾರೈಸಿದರು.
ಮೊದಲನೇದಾಗಿ HD ಕೋಟೆ ಸ್ಟೇಡಿಯಮಲ್ಲಿ ಆರ್ಗನೈಸ್ ಮಾಡಿರುವಂಥ ಕ್ರಿಕೆಟ್ ಪಂದ್ಯಾವಳಿಯ ಆರ್ಗನೈಸರ್ಗಳಿಗೆ ಶುಭವಾಗಲಿ. ಹಾಗೆ ಈ ಕ್ರೀಡೆಗೆ ಭಾಗವಹಿಸಿರುವಂಥ ತಂಡದ ಎಲ್ಲ ಆಟಗಾರರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸ್ತೀನಿ. ಹಾಗೂ ಶಾಂತಿಯುತವಾಗಿ ಯಾವುದೇ ಗೊಂದಲ ಇಲ್ಲದೆ ಈ ಒಂದು ಕ್ರಿಕೆಟ್ ಪಂದ್ಯಾವಳಿ ಜರುಗಬೇಕು ಅಂತೇಳಿ ಎಲ್ಲರಲ್ಲೂ ಕೇಳ್ಕೊಳ್ತಾ, ತಮ್ಮೆಲ್ಲರಿಗೂ ಶುಭವಾಗಲಿ. ಕ್ರೀಡೆಗೆ ಒತ್ತು ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭಾಶಯ ಕೋರ್ತಾ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ ಮಾತನ್ನು ಮುಗಿಸ್ತೀನಿ.
ಅಂತ ನಂಗೆ ಖುಷಿ ಆಗುತ್ತೆ. ಈ ನಮ್ಮ ಟೌನಲ್ಲಿ ಹುಟ್ಟಿ ಬೆಳೆದವರು ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಅವರೆಲ್ಲ ಸೀನಿಯರ್ಗಳು, ಅವರೆಲ್ಲ ಆಡ್ಕೊಂಬಂದಿರೋರು. ಇದನ್ನೆಲ್ಲ ಈಗ ಉಳ್ಸ್ಕೊಂಡು ಹೋಗ್ತಾ ಇದ್ದಾರೆ, ಒಂಥರ ಖುಷಿ ಆಗುತ್ತೆ. ಈಗ ಹುಡುಗರಿಗೆ ಉತ್ಸಾಹ ಮಾಡ್ತಾ ಇದ್ದಾರೆ, ಆಡಲಿ, ಹಿಂಗೆ ಕಾರ್ಯಕ್ರಮಗಳು ಒಂದೊಂದು ಒಂದೊಂದು ಚೆನ್ನಾಗಿ ಬರಲಿ ಅಂತ. ದಯವಿಟ್ಟು ಯಾರೂ ಜಗಳ ಗಿಗಳ ಏನು ಮಾಡ್ಕೊಳ್ದಲೆ ಚೆನ್ನಾಗಿ ಆಡಿ ವಿನ್ನರ್ ಆಗಿ ಇದಾಗಲಿ ಅಂತ ನನ್ನ ಆಸೆ.
ತಾಲೂಕಲ್ಲಿ ಈ ಥರ ಎಲ್ಲ ಮಾಡ್ತಾರೆ. ನಮ್ಮ ವೆಂಕಟೇಶಣ್ಣವರು ಪ್ರೋತ್ಸಾಹ ಕೊಡ್ತಾರೆ. ನಮ್ಮ ಕಡೆಯಿಂದ ನಾವು ಏನು ಬೇಕೋ ಅದನ್ನು ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಾಗಲಿ.
ಇನ್ನು ಇದೇ ಸಂದರ್ಭದಲ್ಲಿ ಪಂದ್ಯಾವಳಿ ವ್ಯವಸ್ಥಾಪಕರಾದ ರಮೇಶ್ ಕೋಟೆ, ಸಲೀಂ, ರಾಮು ಅವರು ವೇದಿಕೆಯ ಮೇಲಿದ್ದ ಗಣ್ಯರನ್ನು ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿ ಬೀಳ್ಕೊಟ್ಟರು.
ಇವರು ಎಲ್ಲಾ ರೀತಿಯಾದ ತನು ಮನ ಧನ ಸಹಾಯವನ್ನು ಈ ಒಂದು ಪ್ರೀಮಿಯರ್ ಲೀಗ್ಗೆ ಮಾಡ್ತಾ ಇದ್ದಾರೆ. ಅವರಿಗೆ ಜೋರ ಚಪ್ಪಾಳೆ ಮುಖಾಂತರ ವೇದಿಕೆ ಮೇಲಿರುವಂತಹ ಆಟಗಾರರು ಸಹಕರಿಸಬೇಕು. ಒಂದು ಕಿರು ಸನ್ಮಾನ. ವೇದಿಕೆಯ ಮೇಲಿರುವಂತಹ ಎಲ್ಲ ಆಟಗಾರರು ದಯಮಾಡಿ ಚಪ್ಪಾಳೆಯನ್ನ ತಟ್ಟಬೇಕು.
ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಫ್ರೆಂಡ್ಸ್ ಪ್ರೀಮಿಯರ್ ಲೀಗ್ ವ್ಯವಸ್ಥಾಪಕ ಸಲೀಂ, ಹಳ್ಳಿಯಲ್ಲಿರುವ ಕ್ರೀಡಾಪಟುಗಳನ್ನು ಗುರುತಿಸಿ ಅವರನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸಲಾಗಿದ್ದು, ಕ್ರೀಡಾಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕ್ರೀಡಾಪಟುಗಳನ್ನು ಹುರಿದುಂಬಿಸಬೇಕೆಂದು ಮನವಿ ಮಾಡಿದರು.
ಈ ದಿನ ಏಪ್ರಿಲ್ 2ರಿಂದ ಏಪ್ರಿಲ್ 6ರವರೆಗೆ ಒಂದು ಫ್ರೆಂಡ್ಸ್ ಪ್ರೀಮಿಯರ್ ಲೀಗ್ ಅಂತ ಒಂದು ಕ್ರೀಡೆಯನ್ನು, ಕ್ರಿಕೆಟ್ ಟೂರ್ನಿಮೆಂಟನ್ನು ಆಯೋಜಿಸಿಕೊಂಡಿದ್ದೀವಿ. ಈ ಕ್ರಿಕೆಟ್ ಟೂರ್ನಿಮೆಂಟ್ ಆಯೋಜಿಸೋಕ್ಕೆ ಮುಖ್ಯ ಕಾರಣ ಏನಂದರೆ, ಕ್ರೀಡೆ ಉಳಿಬೇಕು ಅನ್ನೋ ಉದ್ದೇಶದಿಂದ ಈ ನಮ್ಮ ತಾಲೂಕಿನ ಎಲ್ಲ ಯುವ ಜನತೆಗೆ ಒಂದು ಒಳ್ಳೆಯ ಸಂದೇಶ ಹೋಗಲಿ ಅಂದ್ಕೊಂಡು ತಾಲೂಕಿನ 14 ತಂಡ, ಅಂದರೆ ನಮ್ಮ ತಾಲೂಕಲ್ಲಿರುವ ಹಳ್ಳಿಗಳಿಂದ ಕಡಿಮೆ ಒಂದು ಟೋಟಲ್ 14 ಹಳ್ಳಿಗಳಿಂದ ಒಂದು 14 ಟೀಮ್ಗಳು ಸೆಲೆಕ್ಟ್ ಆಗಿದ್ದಾವೆ. ಅದೊಂದು ಉತ್ತೇಜನ ಕೊಡೋ ಒಂದು ಇದರಿಂದ ಒಂದು ಒಳ್ಳೆ ಕ್ರಿಕೆಟ್ ಆಯೋಜನೆ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ನಮ್ಮ ತಾಲೂಕಿನ ಎಲ್ಲ ಜನತೆ ಒಂದು ಸಹಕಾರ ಎಲ್ಲ ಭರ್ಪೂರವಾಗಿದೆ. 8ನೇ ತಾರೀಕು ಫೈನಲ್ ಪಂದ್ಯಾವಳಿ ಇರೋದ್ರಿಂದ ತಾಲೂಕಿನಾದ್ಯಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನ ಆಗಮಿಸಬೇಕು. ಆಗ ಫೈನಲ್ ದಿವಸ ನಮ್ಮ ತಾಲೂಕಿನ ಉದ್ಯಮಿಗಳು, ರಾಜಕೀಯ ಮುಖಂಡರುಗಳು ಬಹಳ ಜನ ಬಂದು ಉತ್ಸಾಹಿಸ್ತಾರೆ.
ನಮ್ಮ ತಾಲೂಕಿನ ಎಲ್ಲ ಜನತೆಯನ್ನು ಬಂದು ಬೆಂಬಲಿಸಬೇಕೆಂದು ಈ ಮೂಲಕ ಎಲ್ಲರನ್ನು ಕೇಳಿಕೊಳ್ಳುತ್ತೇನೆ.
ಈ ವೇಳೆ ಫ್ರೆಂಡ್ಸ್ ಪ್ರೀಮಿಯರ್ ಲೀಗ್ ವ್ಯವಸ್ಥಾಪಕರಾದ ರಮೇಶ್ ಕೋಟೆ, ರಾಮು ಸೇರಿದಂತೆ ಕ್ರೀಡಾ ಅಭಿಮಾನಿಗಳು, ಸುತ್ತಮುತ್ತಲಿನ ಕ್ರೀಡಾಸಕ್ತರು ಉಪಸ್ಥಿತರಿದ್ದರು. ಒಟ್ನಲ್ಲಿ 14 ತಂಡಗಳು ಟೂರ್ನಿಯಲ್ಲಿ ಪಾಲ್ಗೊಂಡಿದ್ದು ಪ್ರಶಸ್ತಿಗಾಗಿ ಸೆಣಸಾಟ ನಡೆಸಲಿವೆ. ಏಪ್ರಿಲ್ 6ರಂದು ಫೈನಲ್ ಪಂದ್ಯ ನಡೆಯಲಿದ್ದು, ಅಂದು ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗೆದ್ದ ತಂಡಕ್ಕೆ ಟ್ರೋಫಿ ನೀಡಲಿದ್ದಾರೆ. HD ಕೋಟೆಯಿಂದ ಶ್ರೀಕಂಠ ಹಿರೇಹಳ್ಳಿ, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.